ಹಾಸ್ಟೆಲ್ ವಾರ್ಡನ್ ರಾತ್ರಿ ವೇಳೆ ಕುಡಿದ ಮತ್ತಿನಲ್ಲಿ ಹಾಸ್ಟೆಲ್ಗೆ ಬಂದು ವಿದ್ಯಾರ್ಥಿಗಳನ್ನು ನಿಂದಿಸುವುದು ಹಾಗೂ ಹಾಸ್ಟೆಲ್ನಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡುತ್ತಾರೆ ಎಂದು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ರಾತ್ರೋರಾತ್ರಿ ಹಾಸ್ಟೆಲ್ ಮುಂದೆ ತಮ್ಮ ಬ್ಯಾಗ್ಗಳೊಂದಿಗೆ ಪ್ರತಿಭಟಿಸಿದ ಘಟನೆ ಜರುಗಿದೆ. ಚಳ್ಳಕೆರೆ ನಗರದ ಕುರುಬರ ವಿದ್ಯಾರ್ಥಿ ನಿಲಯದ ಕಟ್ಟಡದಲ್ಲಿ ಹಲವು ವರ್ಷಗಳಿಂದ ಡಿ ದೇವರಾಜು ಅರಸು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ನಡೆಸಿಕೊಂಡು ಬರಲಾಗುತ್ತಿದೆ. ಆದರೆ ನಿಲಯ ಪಾಲಕರು ತಮ್ಮ ಬೇಜವಾಬ್ದಾರಿತನದಿಂದ ಕುಡಿಯುತ್ತಾರೆ, ರಾತ್ರಿ ವೇಳೆ ಭಯದ ವಾತಾವರಣ ಸೃಷ್ಟಿ ಮಾಡುತ್ತಾರೆ. ಈ ಕೂಡಲೇ ಬೇರೆಡೆಗೆ ವರ್ಗಾಯಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಹಾಸ್ಟೆಲ್ ವಾರ್ಡನ್ ಅಂತ ಹೆಸರು ಇಟ್ಕೊಂಡಿರೋ ಚಂದ್ರನಾಯ್ಕ ಅವರು, ಅವ್ರು ಬರೋದೇ ಅಪರೂಪ. ರಾತ್ರಿ ಹೊತ್ತು ಬಂದು ಕುಡ್ಕೊಂಡ್ ಬರ್ತಾರೆ. ಅವ್ರಿಗೊಂದು ಕೆಟ್ಟ ಚಟ, ಕುಡ್ಕೊಂಡ್ ಬರ್ತಾರೆ. ಕುಡ್ಕೊಂಡ್ ಬಂದು ನೈಟ್ ಹುಡುಗರಿಗೆಲ್ಲ ಗದರಿಸ್ತಾರೆ. ಇದರಿಂದ ಬಹಳ ಹುಡುಗರು ಹಾಸ್ಟೆಲ್ ಬಿಟ್ಟು ಹೋಗಿದ್ದಾರೆ ಕೆಲವೊಬ್ರು. ಇದರಿಂದ ಸಣ್ಣ ಹುಡುಗರೆಲ್ಲ ಎದುರ್ಕೊಂಡು ಸರ್ಕಾರಿ ಕಂಪ್ಲೇಂಟ್ ಮಾಡಿದ್ದಾರೆ. ಇದರಿಂದ ಬಹಳ ಸಮಸ್ಯೆ ಆಗ್ತಿದೆ. ಮತ್ತೆ ಆ ವಾರ್ಡನ್ ಸರ್ ಅವ್ರ ಕರ್ತವ್ಯನ ನಿರ್ವಹಿಸ್ತಿಲ್ಲ. ನಮ್ಮ ಹಾಸ್ಟೆಲ್ ಏನೇ ಸಮಸ್ಯೆ ಆದ್ರೂ ಕೂಡ ಅವ್ರು ಬಂದು ಮಾತಾಡ್ತಾ ಇಲ್ಲ. ಅಲ್ಲಿ ಶೌಚಾಲಯ ಸಮಸ್ಯೆ ಆಗಿರ್ಬೋದು, ಫ್ಯಾನ್ ಸಮಸ್ಯೆ ಆಗಿರ್ಬೋದು, ಬಿಲ್ಡಿಂಗ್ ಸೋರ್ತಾ ಇರ್ಬೋದು, ಪ್ರತಿಯೊಂದು ಫಿಲ್ಟರ್ ನೀರ್ದಿರ್ಬೋದು, ಪ್ರತಿಯೊಂದು ಸಮಸ್ಯೆನ ಅವ್ರ ಕಿವಿಗೆ ಹಾಕಂತಿಲ್ಲ. ಅವ್ರ ನಿರ್ಲ ನಿರ್ಲಕ್ಷ್ಯದಿಂದ ಹಾಸ್ಟೆಲ್ ಅಲ್ಲಿ ಬಹಳ ತಪ್ಪುಗಳು ನಡೀತಿದ್ದಾವೆ. ದಯವಿಟ್ಟು ಆ ವಾರ್ಡನ್ ಸರ್ನ ಬದಲಾವಣೆ ಮಾಡಿ ಅಂತ ನಮ್ ನಾವು ನಿಮ್ಮ ಹತ್ರ ನ್ಯಾಯ ಕೇಳ್ತೀವಿ. ಯಾವುದೇ ತೊಂದರೆಗಳು ಕಾಣ್ತಿದ್ದಿಲ್ಲ. ಆದ್ರೆ ಚಂದ್ರನಾಯಕ್ ಅನ್ನೋ ಒಂದು ವಾರ್ಡನ್ ಇಲ್ಲಿ ಬಂದ್ಮೇಲೆ ಸಮಸ್ಯೆಗಳು ಸರಮಾಲೆನೆ ಹುಟ್ತಾ ಇದೆ. ಅವರು ಹಾಲಿಗೆ ದುಡ್ಡು ಕೊಡಲ್ಲ, ಕಟಿಂಗಿಗೆ ದುಡ್ಡು ಕೊಡಲ್ಲ. ನಾವು ಬಡ ಮಕ್ಕಳು ಸರ್, ಊರಿಂದ ಊರ್ ಊರಿಂದ ಊರ್ ಬಿಟ್ಟು ಬಂದಿರ್ತೀವಿ. ನಮ್ಗೆ ಸರ್ಕಾರ ಒಂದು ಒಳ್ಳೆ ನಿಲುವು ಕೊಟ್ಟೈತಂತ ಇಲ್ಲಿ ಬಂದಿರ್ತೀವಿ. ಆದ್ರೆ ಇಂಥ ನಿರ್ಲಕ್ಷ್ಯ ವಾರ್ಡನಿಂದ ನಾವೀಗ ಮತ್ತೆ ಅದೇ ಊರ್ ಹಳ್ಳಿಗೆ ಹೋಗ್ಬೇಕಂತ ನಾವು ಏನೋ ಓದ್ಬೇಕನ್ನೋ ಆಸೆಯಿಂದ ಇಲ್ಲಿ ಬಂದಿರ್ತೀವಿ. ಆದ್ರೆ ಇಂಥ ಕೆಟ್ಟ ಜನಗಳಿಂದ ನಮ್ಗೆ ಓದಕ್ಕಾಗ್ತಿಲ್ಲ. ಸರ್ಕಾರ ಒಳ್ಳೆ ಸೌಲಭ್ಯ ಕೊಟ್ರು ಈ ಜನಗಳು ನನ್ನ ಬದುಕಕ್ ಬಿಡ್ತಿಲ್ಲ. ಹಿಂಗಿದ್ರೆ ನಾವ್ ಹೆಂಗ್ ಸರ್ ಹಾಸ್ಟೆಲ್ ಇರೋಣ? ಈ ಅಧಿಕಾರಿಗಳಿಗೆ ಮನವಿ ಮಾಡೋದೇನಂದ್ರೆ, ದಯವಿಟ್ಟು ಈ ಈ ವಾರ್ಡನ್ನ ತೆಗೆದು ಒಂದು ಒಳ್ಳೆ ವಾರ್ಡನ್ನ ಈ ಹಾಸ್ಟೆಲ್ಗೆ ಹಾಕ್ರಿ. ಬಡ ಮಕ್ಕಳಿಗೆ ಸಹಾಯ ಆಗಂತ ರೀತಿ ನೀವು ಒಂದು ಕ್ರಮವನ್ನ ಕೈಗೊಳ್ಬೇಕು. ಈ ಎಲ್ಲಾ ಹಾಸ್ಟೆಲ್ ವಿದ್ಯಾರ್ಥಿಗಳ ಪರವಾಗಿ ಕೇಳ್ತಿದ್ದೀನಿ, ದಯಮಾಡಿ ಈ ಒಂದು ಕ್ರಮವನ್ನು ಜಾರಿಗೊಳಿಸಿ.
ಇನ್ನು ಪ್ರತಿಭಟನೆ ಮುಂದುವರೆಸಿದ ಹಲವು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ಶಾಲೆಗಳಿಗೆ ರಜೆ ಮಾಡಿ ವಿದ್ಯಾರ್ಥಿ ನಿಲಯದ ಮುಂಭಾಗದಲ್ಲಿ ಪ್ರತಿಭಟಿಸುತ್ತಿರುವ ದೃಶ್ಯಗಳು ಕಂಡುಬಂದವು.
ಮಾಡಲೇಬೇಕು, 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 ಮಾಡಲೇಬೇಕು.
ಮಾಡಲೇಬೇಕು, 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 ಮಾಡಲೇಬೇಕು.
ರಾತ್ರಿ ವೇಳೆ ವಿದ್ಯಾರ್ಥಿಗಳು ಹಾಸ್ಟೆಲ್ ಮುಂಭಾಗ ಪ್ರತಿಭಟನೆ ಮಾಡುವ ಮಾಹಿತಿ ಬಂದ ತಕ್ಷಣ ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿ ತಕ್ಷಣವೇ ಇಲ್ಲಿರುವಂತಹ ವಾರ್ಡನ್ನನ್ನು ಆದೇಶ ರದ್ದುಪಡಿಸಿ ಬೇರೆ ನಿಲಯ ಪಾಲಕರನ್ನ ವರ್ಗಾಯಿಸಿ ಆದೇಶ ಮಾಡಲಾಗಿದೆ. ಇಲ್ಲಿರುವಂತಹ ವಿದ್ಯಾರ್ಥಿಗಳು ವ್ಯಾಸಂಗದ ಮೇಲೆ ಗಮನ ಹರಿಸಬೇಕು. ಪರೀಕ್ಷೆ ಸಮಯ ಆದ್ದರಿಂದ ನಿಮ್ಮ ವ್ಯಾಸಂಗದ ಕಡೆ ಗಮನ ಹರಿಸಿ ಎಂದ ರಮೇಶ್, ಬಿಸಿಎಂ ಅಧಿಕಾರಿಗಳು, ಚಳ್ಳಕೆರೆ.